ನಮ್ಮಲ್ಲಿ ಹಲವಾರು ಜನಕ್ಕೆ ಒಂದು ಸ್ಟ್ರೆಸ್ ಬಸ್ಟರ್ ಇಲ್ಲ ಒಂದು ಸ್ಟ್ರೆಸ್ ರಿಲೀಫ್ ಅಂದ್ರೆ ನಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಆಚೆ ಔಟಿಂಗ್ ಎಲ್ಲಾದ್ರೂ ಹೋದಾಗ ಇಲ್ಲ ಒಂದು ಒಕೇಶನಲ್ ಗೆಟ್ ಟುಗೆದರ್ ಮಾಡಿದಾಗ ತುಂಬಾನೇ ರಿಲ್ಯಾಕ್ಸ್ ಆಗಿರ್ತೀವಿ. ಅದು ನಾವು ಆ ಥರ ಒಂದು ವಿಷಯನ ಮಾಡುವಾಗ ನಾವು ಒಂದು ಇಂಡೋರ್ ಅಲ್ಲಿ ಮಾಡಿದ್ರೆ ನಮಗೆ ಹಲವಾರು ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ಸ್ ಇರುತ್ತೆ. ನಾವು ಟೈಮ್ನ ಇಲ್ಲ ಒಂದು ಅಕೇಶನ್ ಬಂದ್ಬಿಟ್ಟು ತುಂಬಾನೇ ಎಂಟರ್ಟೈನ್ಮೆಂಟ್ ಇಲ್ಲ ಫನ್ ಫ್ಯಾಕ್ಟ್ ಆಗಿ ನಾವು ಮಾಡ್ಕೋಬಹುದು ಇಂಡೋರ್ ಅಲ್ಲಿ ಮಾಡುವಾಗ. ಬಟ್ ಅದೇ ನೀವು ಒಂದು ಫಾರ್ಮ್ ಹೌಸ್ ಅಲ್ಲೋ ಇಲ್ಲ ಒಂದು ಫಾರ್ಮ್ ಅಲ್ಲಿ ಇಲ್ಲ ಒಂದು ಓಪನ್ ಏರಿಯಾ ಅಲ್ಲಿ ಒಂದು ಔಟ್ಡೋರ್ ಅಲ್ಲಿ ನೀವು ಆ ಫನ್ ವಿತ್ ಫ್ಯಾಮಿಲಿ ಮೆಂಬರ್ಸ್ ಇಲ್ಲ ಒಂದು ವೊಕೇಶನಲ್ ಪಾರ್ಟಿ ನಿಮ್ಮ ಫ್ರೆಂಡ್ಸ್ ಜೊತೆ ಮಾಡ್ಬೇಕಂದ್ರೆ ಹಲವಾರು ಜನಕ್ಕೆ ತುಂಬಾನೇ ಇಷ್ಟ ಆಗಿರೋ ಒಂದು ವಿಷಯ ಏನಂತ ನೋಡಿದ್ರೆ ಮ್ಯೂಸಿಕ್. ಸೊ ಆ ರೀತಿಯಲ್ಲಿ ಇವತ್ತು ನಿಮ್ಗೆ Zebronics ಒಂದು ಪ್ರಾಡಕ್ಟ್ ನ ಈ ವಿಡಿಯೋ ನಮ್ಗೆ ತೋರಿಸ್ತೀನಿ. ನಮಸ್ಕಾರ ವೀಕ್ಷಕರೇ, ಸ್ವಾಗತ Gizbot Kannadaಗೆ. It's me Giri and ಇವತ್ತು ನಾನು ನಿಮ್ಗೆ ಆ ಫನ್ ಫ್ಯಾಕ್ಟರ್ನ ಹೆಂಗ್ ಆಡ್ ಮಾಡ್ಬೋದು ನಿಮ್ಮ ಒಂದು ಔಟ್ಡೋರ್ ಪಾರ್ಟೀಸ್ ಅಲ್ಲಿ ನೀವು ಮಾಡುವಾಗ ಅಂತ ನೋಡಕ್ಕೆ ಇಲ್ಲಿ ನನ್ನ ಜೊತೆ ಇರೋದು Zebronics ನ ಒಂದು ಪೋರ್ಟಬಲ್ bluetooth speaker. ಇದ್ರ ಜೊತೆಗೆ ನಿಮ್ಗೆ ಮೈಕ್ ಕನೆಕ್ಷನ್ ಇದೆ. ಫಸ್ಟ್ ಬಾಕ್ಸ್ ಅಲ್ಲಿ ಏನೇನು ಪ್ರಾಡಕ್ಟ್ ಇದೆ ಅಂತ ನಾನು ನಿಮ್ಗೆ ತೋರಿಸ್ಬಿಡ್ತೀನಿ. ಸೊ ಫಸ್ಟ್ ನೋಡಿದ್ರೆ ಮೇಲೇನೆ ಅವ್ರು ಕೊಟ್ಟಿರೋದು ಇದರಲ್ಲಿರುವ ಒಂದು ವೈರ್ಡ್ ಮೈಕ್, ಅದು ಹೆಂಗ್ ಕನೆಕ್ಟ್ ಮಾಡೋದಂತ ನಮಗೆ ಈ ವಿಡಿಯೋಲಿ ನಾನು ಮುಂದೆ ತೋರಿಸ್ತೀನಿ. ಸೊ ಅದ್ರ ಜೊತೆಗೆ ನಿಮಗೆ ಮೇನ್ ಪ್ರಾಡಕ್ಟ್ ಇಲ್ಲಿ ಕೊಟ್ಟಿದ್ದಾರೆ. ಇದು ನೋಡಿದ್ರೆ ವೆಯ್ಟ್ ಕೂಡ ನಿಮ್ಗೆ ಜಾಸ್ತಿ ಇಲ್ಲ, ಯಾಕಂದ್ರೆ ಇದು ತುಂಬಾನೇ ಹ್ಯಾಂಡಿ ಆಗಿದೆ, ತುಂಬಾನೇ ಪೋರ್ಟಬಲ್ ಆಗಿದೆ. ಯಾಕಂದ್ರೆ ಇದು ವೆಯ್ಟ್ ಬಂದ್ಬಿಟ್ಟು ನಿಮ್ಗೆ around one point nine around two K Gs ಈಸಿಯಾಗಿ ಲಿಫ್ಟ್ ಮಾಡ್ಬೋದು. ಮಕ್ಳಿದ್ರು ಆರಾಮಾಗಿ ಇದನ್ನ ತಗೊಂಡು ಕ್ಯಾರಿ ಕ್ಯಾರಿ ಮಾಡೋಕ್ಕೆ ತುಂಬಾನೇ ಈಸಿ ಇರುತ್ತೆ. ಮೈಕ್ ಕನೆಕ್ಟ್ ಮಾಡೋ ವೈರ್ ಇದ್ರಲ್ಲಿ ಇದೆ. ಅದ್ರ ಜೊತೆಗೆ ನಿಮಗೆ ಒಂದು welcome card plus ಒಂದು ಎರಡು ಕೇಬಲ್ ಕೊಟ್ಟಿದ್ದಾರೆ. ಒಂದು U S B to C type cable, ಇನ್ನೊಂದು ಬಂದ್ಬಿಟ್ಟು ನಿಮ್ಮ ಫೋನ್ if in case ನೀವು ಆಕ್ಸ್ ಮುಖಾಂತರ ಕನೆಕ್ಟ್ ಮಾಡಂಗಿದ್ರೆ ನೀವು ಆರಾಮಾಗಿ ಕನೆಕ್ಟ್ ಮಾಡ್ಕೋಬಹುದು. ಇಲ್ಲಿ ಒಂದು ಫೋನ್ ಹೋಲ್ಡರ್ ಅನ್ನು ಕೊಟ್ಟಿದ್ದಾರೆ. ಮ್ಯೂಸಿಕ್ ನ ಪ್ಲೇ ಮಾಡಿ ಇಲ್ಲಿ ಇಟ್ಬಿಡ್ಬೋದು if in case ನೀವು ಬ್ಲೂಟೂತ್ ಮುಖಾಂತರ ಕನೆಕ್ಟ್ ಮಾಡಿಲ್ಲ ಅಂದ್ರೆ. ಸೊ ನೆಕ್ಸ್ಟ್ ಈ ಪ್ರಾಡಕ್ಟ್ ನ ಏನೇನಿದೆ ಅಂತ ಹೇಳ್ಬೇಕಾದ್ರೆ ಇದರ ಔಟ್ಪುಟ್ ಬಂದ್ಬಿಟ್ಟು ಟ್ವೆಂಟಿ what. Charge time ಬಗ್ಗೆ ಹೇಳ್ಬೇಕಾದ್ರೆ ನೀವು ಒಂದು ಸಿಕ್ಸ್ ಅವರ್ಸ್ ಚಾರ್ಜ್ ಮಾಡಿದ್ರೆ ಇದರ ಪ್ಲೇ ಬ್ಯಾಕ್ ಟೈಮ್ ಬಂದು ನಿಮಗೆ ತ್ರೀ ಅವರ್ಸ್ ಪ್ಲೇ ಬ್ಯಾಕ್ ಆಗುತ್ತೆ. ಇದರಲ್ಲಿ ಯು ಎಸ್ ಬಿ ಕನೆಕ್ಟಿವಿಟಿ ಇದೆ, ನೀವು ಮೆಮೊರಿ ಕಾರ್ಡ್ ಚಿಪ್ಪು ಇದ್ರಲ್ಲಿ ಹಾಕೋಬಹುದು. ಅದೇ ತರ ನಿಮಗೆ ಮೈಕ್ ಕನೆಕ್ಟ್ ಮಾಡೋದು ನಾನು ತೋರಿಸ್ತೀನಿ. ಸೊ ಅದಕ್ಕೆ ಮುಂಚೆ ಇದರಲ್ಲಿ ನಿಮಗೆ ಮೇನ್ ಆಗಿ ನೈಟಲ್ಲಿ ಇದು ತುಂಬಾ ಫನ್ ಆಗಿರೋದು ಏನಂದ್ರೆ ಇದರಲ್ಲಿ ಇರೋ ಆರ್ ಜಿ ಬಿ ಲೈಟ್ಸ್. ಇದನ್ನ ಆನ್ ಮಾಡಿ ತೋರಿಸ್ತೀನಿ. ಇನ್ನೊಂದು ಬಟನ್ ಇದೆ, ನೀವು ಜಸ್ಟ್ ಅದನ್ನ ಆನ್ ಮಾಡಿದ್ರೆ
Zebronics, for life.
Bluetooth mode.
So ಇವಾಗ ಇದು ಬ್ಲೂಟೂತ್ ಮೋಡಲ್ ಇದೆ. ನಿಮ್ಮ ಫೋನ್ ನಿಮ್ಮ ಬ್ಲೂಟೂತ್ ಮುಖಾಂತರ ಕನೆಕ್ಟ್ ಮಾಡ್ಕೋಬಹುದು, ಇಲ್ಲಾಂದ್ರೆ ಮೆಮೊರಿ ಕಾರ್ಡಲ್ಲಿ ನಿಮ್ಮ ಸಾಂಗ್ಸ್ ಇದ್ರೆ ಅದು ಹಾಕೋಬಹುದು. ಹಂಗಿಲ್ಲ ಅಂದ್ರೆ ನೀವು ಎಫ್ ಎಂ ಕೂಡ ಇದ್ರಲ್ಲಿ ಯೂಸ್ ಮಾಡ್ಕೋಬಹುದು. ಸೊ ಮೈಕ್ ಕನೆಕ್ಟ್ ಮಾಡೋಕ್ಕೆ ಈ ವೈರ್ನ ಒಂದೆಂಡು ಮೈಕಲ್ಲಿ ನಾವು ಕನೆಕ್ಟ್ ಮಾಡಬೇಕು. ಸೊ ಈ ಕಡೆ ಕನೆಕ್ಟ್ ಆಯಿತು. ಪ್ಲಸ್ ಈ ಆಕ್ಸ್ ಕೇಬಲ್ನ ಇದ್ರ ಹಿಂದೆ ಇರೋ ಒಂದು ಇನ್ಪುಟ್ ಸ್ಲಾಟಲ್ಲಿ ನೀವು ಹಾಕಿದ್ರೆ ಜಸ್ಟ್ ತುಂಬಾನೇ ಪ್ಲಗ್ ಅಂಡ್ ಪ್ಲೇ, ತುಂಬಾನೇ ಈಸಿ. ಮೈಕಲ್ಲಿ ಒಂದು ಬಟನ್ ಇದೆ, ಸೊ ನೀವು ಆ ಬಟನ್ ಆನ್ ಮಾಡಿದ್ರೆ ಮೈಕ್ ಕನೆಕ್ಟ್ ಆಗಿದೆ. Hello hello check check.
ಸೊ ಇದರ ಔಟ್ಪುಟ್ ನೀವು ಮೈಕಲ್ಲಿ ಕೇಳುವಾಗ ನಿಮ್ಗೆ ಒಂದು ಎಕೋ ಇಲ್ಲ ಬೇಸ್ ಎಫೆಕ್ಟ್ ಕಳಿಸುತ್ತೆ. ಬಟ್ ಲೈವ್ ಆಗಿ ನೋಡುವಾಗ ನಿಮ್ಗೆ ತುಂಬಾನೇ ಚೆನ್ನಾಗಿರುತ್ತೆ. ಎಸ್ಪೆಷಲಿ ನಿಮ್ಮ ಜೊತೆಗೆ ನಿಮ್ಮ ಒಕೇಶನ್ ಅಲ್ಲಿ ಮಕ್ಳು ಇದ್ರೆ ಅವ್ರಿಗೆ ತುಂಬಾನೇ ಇಷ್ಟ ಆಗುತ್ತೆ. ಒಂದು ಆಟ ಆಡೋದಾಗ್ಲಿ, ಇಲ್ಲ ನಾವು ದೊಡ್ಡವರು ಕೂಡ ಇವಾಗೆಲ್ಲ ಒಂದು ಕರೋಕೆ ಒಂದು ಟ್ರೆಂಡಿಂಗ್ ಆಗಿದೆ. ಸೊ ಅವ್ರಿಗೆ ಗೊತ್ತಿರೋ ಹಾಡು ನಾವು ಕರೋಕೆ ಪ್ಲೇ ಮಾಡ್ಬಿಟ್ಟು ಲಿರಿಕ್ಸ್ ಮುಖಾಂತರ ತುಂಬಾನೇ ಎಂಜಾಯ್ ಮಾಡ್ಬೋದು. ಸೊ ಒಂದು ಪೋರ್ಟಬಲ್ ಮ್ಯೂಸಿಕ್ ಸಿಸ್ಟಮ್ ನಮ್ಮ ಜೊತೆ ಇರೋದು ತುಂಬಾನೇ ಈಸಿ ಇರುತ್ತೆ. ಕಾರಲ್ಲಿ ನಾವು ಇದನ್ನ ತಗೊಂಡು ಹೋಗಂಗಿದ್ರು ತುಂಬಾ ಜಾಗ ಇದು ಇಡ್ಸಲ್ಲ, ಯಾಕಂದ್ರೆ ತುಂಬಾ ಕಾಂಪ್ಯಾಕ್ಟ್ ಆಗಿರೋದ್ರಿಂದ. ಸೊ ಇನ್ ಕೇಸ್ ನೀವು ಈ ಒಂದು ಪ್ರಾಡಕ್ಟ್ ನ ಆಲ್ರೆಡಿ ಯೂಸ್ ಮಾಡ್ತಾ ಇದ್ರೆ ನಿಮ್ಮ ಫೀಡ್ಬ್ಯಾಕು ಜೊತೆಗೆ ಫಸ್ಟ್ ಟೈಮ್ ನೀವು ಯಾರು ನೋಡ್ತಾ ಇದ್ರೆ ಈ ಪ್ರಾಡಕ್ಟ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದೆಲ್ಲ ನನ್ನ ಜೊತೆ ಕಮೆಂಟ್ ಮುಖಾಂತರ ನನಗೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಗಿಜ್ಬಾಟ್ ಕನ್ನಡನ ಸಬ್ಸ್ಕ್ರೈಬ್ ಮಾಡಿ. It's me Giri signing off Gizbot Kannada. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then stay safe and enjoy your music.